Good morning ಮಕ್ಕಳೇ. Good morning madam. Good morning madam. Very good morning madam. Very good morning madam. Okay, ಈಗ ಎಲ್ರದ್ದು ಅಟೆಂಡೆನ್ಸ್ ತಗೊತೀನಿ ಮಕ್ಕಳೇ. Ganesh. Yes ma'am. Janu. Present ma'am. Raju. ಬಂದಿದ್ದೇನೆ madam. Ramu. Present ma'am. Meena. Yes ma'am. Okay, attendance ಎಲ್ಲ ಆಯಿತು. ಈಗ ನಿಮಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೇನೆ, ಅದಕ್ಕೆ ಸರಿಯಾದ ಆನ್ಸರ್ ಮಾಡಿ. ಯಾಕಂದರೆ ಹೋದ ಸಾರಿ ನೀವು ಏನು ಇನ್ಸ್ಪೆಕ್ಷನಿಗೆ ಬಂದಾಗ ಸರಿಯಾಗಿ ಆನ್ಸರ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಸರ್ ಕೂಡ ಹೇಳಿದರು, ಇನ್ಸ್ಪೆಕ್ಷನಿಗೆ ಬಂದ ಮೇಡಮ್ ಸಹ ಹೇಳಿದರು. ಸೊ ಈಗೆಲ್ಲ ಕಲ್ತ್ಕೊಂಡ್ ಬಂದಿದ್ದೀರಲ್ಲ ನೀವೆಲ್ಲ? ಹೌದು ಮೇಡಮ್, ಕಲ್ತ್ಕೊಂಡು ಬಂದಿದ್ದೀವಿ ಎಲ್ಲರೂ. ಓಕೆ, ಹಾಗಾದರೆ ರಾಜು ನೀನೇ ಹೇಳಪ್ಪ, ಭಗತ್ ಸಿಂಗನ್ನ ಯಾರು ಕೊಂದಿದ್ದು? ಮೇಡಮ್ ನಾನಲ್ಲ ಮೇಡಮ್, ಯಾಕಂದ್ರೆ ನಾನೇನು ಹುಟ್ಟಿರ್ಲಿಲ್ಲ ಮೇಡಮ್ ಭಗತ್ ಸಿಂಗ್ ಇದ್ದಾಗ. ಯಾರದು ನಗೋದು? ಸೈಲೆನ್ಸ್. ಏನು ಹೇಳ್ತಾ ಇದೀಯ ರಾಜು? ಸರಿಯಾಗಿ ಓದ್ಕೊಂಡ್ ಬಂದಿಲ್ವಾ ನೀನು? ಈಗ ಬೇರೆಯವ್ರು ಹೇಳಬೇಕು. ಒಂದು ಕ್ವಶನ್ ಕೇಳ್ತೇನೆ, ಸರಿಯಾಗಿ ಹೇಳಿ. ಗಣೇಶ, ನೀನು ನಗ್ತಾ ಇದ್ದಲ್ಲ, ಹೇಳೀಗ. ಈಗ ಒಂದು ಹಣ್ಣಿಗೆ 25 ಪೈಸೆ ಆಗುತ್ತೆ, ಓಕೆನಾ? ಈಗ ನಾಲ್ಕು ಹಣ್ಣಿಗೆ ಎಷ್ಟಾಗ್ಬೋದು? ಹಾಂ ಮೇಡಮ್, 80 ಪೈಸೆ ಮೇಡಮ್. ಏನು ಅದೇಗಾಗುತ್ತೋ ಮೇಡಮ್? ಅದನ್ನು ನಾನು ಹೆಂಗೆ ಹೇಳಿ, ಅದನ್ನು ನಾನು ಚೌಕಾಸಿ ಮಾಡ್ತಾ ಇರ್ತೀನಲ್ಲ, ಅದಕ್ಕೆ ಕಡಿಮೆ ಮಾಡಿಸ್ಕೊಂಬಂದ್ಬಿಡ್ತೀನಿ. ಏನು ಓದ್ಕೊಂಡಿದ್ದೀರಪ್ಪ ನೀವೆಲ್ಲ? ಏನು ಮಾತಾಡ್ತಿದ್ದೀರಾ? ಏನು ಅನ್ಕೊಂಡಿದ್ದೀರಾ? ಕ್ಲಾಸ್ ಅನ್ಕೊಂಡಿದ್ದೀರಾ? ಏನು ಅನ್ಕೊಂಡಿದ್ದೀರಾ? ಸುಮ್ಮನೆ ನಾನು ನಾರ್ಮಲ್ ಆಗಿದ್ದೀನಿ, ಸಿಟ್ಟು ತರ್ಸೋಕೆ ಹೋಗಬೇಡಿ, ಸರಿಯಾಗಿ ಆನ್ಸರ್ ಹೇಳಿ. ಇನ್ನೊಂದು ಕ್ವಶನ್ ಕೇಳ್ತೀನಿ. ಮೀನಾ, ನೀನು ಹೇಳಮ್ಮ. ಈಗ ಈ ಟೇಬಲ್ ಮೇಲೆ ನಾನು ಒಂದು 5 ಮೊಟ್ಟೆ ಇಡ್ತೀನಿ, ಎಷ್ಟು ಇಟ್ಟಂಗಾಯ್ತು ನಾನೀಗ? ಮೇಡಮ್, ನೀವು ಮೊಟ್ಟೆ ಇಡೋಕ್ಕಾಗುತ್ತಾ?
ಯಾಕೆ, ಏನ್ ಮಾತಾಡ್ತಾ ಇದೀಯ ನೀನು? ಸರಿಯಾಗಿ ಆನ್ಸರ್ ಹೇಳದ್ಬಿಟ್ಟು ಇಲ್ಲದಿಲ್ಲದ್ ಮಾಡ್ತೀಯಾ? ನೀನ್ ಮಾಡ್ತೀನಿ ತಡಿ ಈಗ.
ಸಾರಿ ಮೇಡಮ್, ಸಾರಿ, ನನ್ನ ತಪ್ಪಾಯಿತು. ನಂಗೆ ಗೊತ್ತಿರೋದು ಹೇಳ್ದೆ ನಾನು ಅಷ್ಟೇ, ತಪ್ಪಾಯ್ತು ಮೇಡಮ್.
ಹಾ, ಸಾಕು, ಅಳ್ಬೇಡ, ಸುಮ್ಮನಿರು. ಏ ರಾಮು, ನೀ ಹೇಳು ಈಗ. ಏನ್ ಗೊಣಗ್ತಾ ಇದೆಯಲ್ಲ ಅಲ್ಲೇ ಒಳಗಡೆಯಿಂದನೇ? ಹಾ, ಏನ್ ಮಾಡ್ತಾ ಇದೀಯ ನೀನು? ಅಯ್ಯೋ ಅಯ್ಯೋ ಮೇಡಮ್, ನಾನು ಮಲ್ಕೊಂಡಿದ್ದೆ. ಮಲ್ಕೊಂಡಾಗ ಮಾತಾಡೋದು ನನಗೆ ಸ್ವಲ್ಪ ಅಭ್ಯಾಸ ಇದೆ. Sorry madam. ಏನು, ಮಲ್ಕೊಂಡಿದ್ಯಾ? ಇಲ್ಲಿ ಬಾ ಇಲ್ಲಿ, ನಿನ್ ಚಡಿ ಎಟ್ಕೊಡ್ತೀನಿ, ಬಾ ಇಲ್ಲಿ. ಅಯ್ಯೋ, sorry madam, sorry, sorry, sorry. ಈಗೊಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ, ಅದಕ್ಕೆ ಕರೆಕ್ಟಾಗಿ ಎಲ್ಲರೂ ಆನ್ಸರ್ ಮಾಡಬೇಕು, ಓಕೆನಾ?
Okay madam.
Akbar ಯಾರು? ಅದಕ್ಕೆ ಹೇಳೋದು ಓದಿನ ಕಡೆ ಗಮನ ಕೊಡಿ ಅಂತ ಹೇಳಿ.
ಮೇಡಮ್, ಗೊತ್ತಿಲ್ಲ ಮೇಡಮ್. ಮೇಡಮ್, ಮೇಡಮ್, ರವಿ ಮತ್ತು ಸೋಮ ಯಾರು ಮೇಡಮ್?
ಗೊತ್ತಿಲ್ಲ, ಯಾರು?
ಮೇಡಮ್, ಸ್ವಲ್ಪ ನಿಮ್ಮ ಮಗಳ ಕಡೆ ಗಮನ ಕೊಡಿ ಮೇಡಮ್.
ನಿನ್ನ ಮಾಡ್ತೀನಿ ಇರು ನಿನ್ನ.
Sorry madam, sorry. ಹಾಂ, ಬೆಲ್ಲಾಯಿತು, ಬೆಲ್ಲಾಯಿತು.
ಈ ಥರ ತರಲೆ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದರೆ ಇನ್ನೊಮ್ಮೆ ನೋಡಿ ನಿಮ್ಗೆ ಹೆಂಗ್ ಮಾಡ್ತೀನಿ. ಈಗ ಬಿಡ್ತಾ ಇದ್ದೀನಿ, ಎಲ್ಲರೂ ಹೋಗಿ ಹೋಗಿ ಮನೆಗೆ ಹೋಗಿ ಓದ್ಕೊಳ್ಳಿ, ಆಯ್ತಾ?
Okay madam, bye madam.